ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಮಲ್ಲಿಗೆ ಹೂ ಗಿಡದಲ್ಲಿ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ ಮತ್ತು ಮೊಗ್ಗುಗಳಂತೂ ತುಂಬಿಕೊಂಡಿದೆ. ಎಲೆಗೆ ಒಂದೊಂದು ಮೊಗ್ಗೆಲ್ಲ ಬಿಟ್ಟಿದೆ. ಇಷ್ಟೊಂದು ಮೊಗ್ಗೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಮತ್ತು ಯಾವ ರೀತಿ ಲಿಕ್ವಿಡ್ನ ಕೊಡ್ತೀನಿ. ಅದರಲ್ಲೂ ಈ ಏಪ್ರಿಲ್ ತಿಂಗಳಲ್ಲಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನಾವು ಚೆನ್ನಾಗಿ ಗೊಬ್ಬರ ಕೊಟ್ಟು ಮತ್ತು ಲಿಕ್ವಿಡೆಲ್ಲ ಕೊಡ್ತು ಅಂದರೆ ಹೆಚ್ಚು ಹೂವೆಲ್ಲ ಸಿಗುತ್ತೆ ನಮಗೆ. ಹಾಗಾಗಿ ನಾನು ಯಾವ ರೀತಿ ಇದನ್ನು ಕೇರ್ ಮಾಡ್ತೀನಿ, ಯಾವ ರೀತಿ ಗೊಬ್ಬರ ಎಲ್ಲ ಕೊಡ್ತೀನಿ ಅಂತ ನೋಡೋಣ ಬನ್ನಿ. ಬಾಳೆಹಣ್ಣು ಮತ್ತು ಹೆಸರು ಕಾಳನ್ನು ಉಪಯೋಗಿಸ್ಕೊಂಡು ನಾನಿವತ್ತು ಒಂದು ಲಿಕ್ವಿಡ್ನ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ನೋಡಿ, ನಾನು ಹೆಸರು ಕಾಳನ್ನ ನೆನೆಸಿ ನಾನು ಅದನ್ನು ಮೊಳಕೆ ಬರ್ಸಿದ್ದೀನಿ. ಮೊಳಕೆ ಬಂದಿರೋ ಅಂಥ ಹೆಸರು ಕಾಳೇ ತಗೊಳ್ಳಿ, ಇಲ್ಲಾಂದರೆ ನೀವು ಮೊಳಕೆ ಬಂದಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ. ಅಂದರೆ ಮೊಳಕೆ ಬಂದಿರೋ ಕಾಳು ತಗೊಂಡ್ರೆ ತುಂಬ ಉತ್ತಮ. ಈ ಮೊಳಕೆ ಬಂದಿರೋ ಅಂಥ ಕಾಳಲ್ಲಿ ಫಾಸ್ಫರಸ್, ಮೆಗ್ನೀಷಿಯಂ, ನೈಟ್ರೋಜನ್ ಹೆಚ್ಚಾಗಿರುತ್ತೆ ಈ ಹೆಸರು ಕಾಳಲ್ಲಿ. ಇನ್ನು ಬಾಳೆಹಣ್ಣಲ್ಲೂ ಅಷ್ಟೇ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಫಾಸ್ಫರಸ್ ಇದೆಲ್ಲ ಹೆಚ್ಚಾಗಿರುತ್ತೆ. ಅದರಲ್ಲೂ ಪಾಟಲ್ಲಿರೋಂತಹ ಮಣ್ಣನ್ನು ಫಲವತ್ತತೆಯೂ ಸಹ ಹೆಚ್ಚಾಗುತ್ತೆ ನಾವು ಈ ಥರ ಲಿಕ್ವಿಡ್ನ ಕೊಡೋದ್ರಿಂದ. ನೋಡಿ, ಅದೆಲ್ಲನೂ ನಾನು ರುಬ್ಕೊಳ್ತಾ ಇದ್ದೀನಿ. ಇದು ಹೆಸ್ರು ಕಾಳು ಇರುತ್ತಲ್ಲ, ಆ ಹೆಸ್ರು ಕಾಳೆಲ್ಲನೂ ನಾನು ಚೆನ್ನಾಗಿ ರುಬ್ಕೊಂಡು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಮತ್ತು ಇನ್ನು ಬಾಳೆಹಣ್ಣು ಅಷ್ಟೇ, ಬಾಳೆಹಣ್ಣು ನಾನು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದನ್ನು ರುಬ್ಕೊತಾ ಇದ್ದೀನಿ. ಈ ಸಿಪ್ಪೆ ಇದ್ದರೆ ಏನೂ ತೊಂದರೆ ಇಲ್ಲ, ಸಿಪ್ಪೆ ಸಮೇತನೇ ರುಬ್ಕೊಳ್ಳಿ, ಏನೂ ಆಗೋದಿಲ್ಲ. ಮತ್ತು ಇನ್ನು ನೀವು ಇದು ಚೆನ್ನಾಗಿ ಹಣ್ಣಾಗಿದ್ದರೆ ಇನ್ನೂ ಒಳ್ಳೆಯದೇನೆ. ಹಾಗಾಗಿ ನಾನು ಅದಿತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನೇ ತಗೊಂಡಿದ್ದೀನಿ ನೋಡಿ. ಇವಾಗ ಅದನ್ನು ಸಹ ರುಬ್ಕೊಂಡು ಆ ಹೆಸ್ರು ಕಾಳು ರುಬ್ಬಿದ್ನಲ್ಲ, ಅದರೊಳಗೇನೆ ಇದನ್ನು ಹಾಕ್ಕೊಳ್ಳೋಣ. ಅದರಲ್ಲೂ ಈ ಹೆಸ್ರು ಕಾಳು ಬಾಳೆಹಣ್ಣಿನ ಲಿಕ್ವಿಡ್ ಅಂತೂ ತುಂಬ ಪವರ್ಫುಲ್ಲಾಗಿರೋ ಅಂತಹ ಒಂದು ಲಿಕ್ವಿಡ್ ಅಂತಲೇ ಹೇಳ್ಬೋದು. ಗಿಡಗಳಿಗೆ ಹೆಚ್ಚು ಹೂವು, ಹಣ್ಣು ಈ ಥರ ಕಾಯಿ ಬಿಡೋದಕ್ಕೆಲ್ಲ ತುಂಬಾ ಒಳ್ಳೆಯ ಲಿಕ್ವಿಡ್ ಇದು. ಗಿಡಗಳು ಚೆನ್ನಾಗಿ ಗ್ರೋತ್ ಆಗೋದಕ್ಕೂ ಸಹ ಸಹಾಯ ಆಗುತ್ತೆ. ಈ ಥರ ನಾವು ಲಿಕ್ವಿಡ್ನ ಮಾಡಿಕೊಡೋದ್ರಿಂದ ಗಿಡಗಳು ಬೇಗನೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾನು ಇದಕ್ಕೆ ನೋಡಿ ಒಂದು ಸ್ಪೂನಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಈ ಬೆಲ್ಲದಲ್ಲೂ ಅಷ್ಟೇ ಕಬ್ಬಿಣಾಂಶ ಹೇರಳವಾಗಿರುತ್ತೆ ಈ ಬೆಲ್ಲದಲ್ಲಿ. ಹಾಗಾಗಿ ಈ ಬೆಲ್ಲ ಹಾಕೋದ್ರಿಂದ ನಾವು ಅದರಲ್ಲಿರೋಂಥ ಸೂಕ್ಷ್ಮಾಣುಗಳೆಲ್ಲ ಉತ್ಪತ್ತಿಯಾಗುತ್ತೆ. ಹಾಗಾಗಿ ನಾವು ಈ ಬೆಲ್ಲನ ಉಪಯೋಗಿಸೋದು. ಅದು ಈ ಹೆಸರು ಕಾಳು ಮನುಷ್ಯರಿಗೆ ಮಾತ್ರ ಅಲ್ಲ, ಗಿಡಗಳಿಗೂ ಉಪಯೋಗ ಆಗುತ್ತೆ. ನೋಡಿ, ಅದು ಎಲ್ಲ ರುಬ್ಬಿದ್ದಾಯಿತು. ಇವಾಗ ನಾನು ಒಂದು ಮುಕ್ಕಾಲು ಬಕೆಟಷ್ಟು ನೀರನ್ನ ತಗೊಂಡಿದ್ದೀನಿ. ನೀರನ್ನ ತಗೊಂಡು ಇದಕ್ಕೆ ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಇದನ್ನು ಹಂಗೆ ಡೈರೆಕ್ಟಾಗೆಲ್ಲ ಹಾಕೋಂಗಿಲ್ಲ, ನೀರಿಗೆ ಮಿಕ್ಸ್ ಮಾಡಿನೇ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಲಿಕ್ವಿಡೆಲ್ಲ ರೆಡಿಯಾಗಿದೆ. ಅಂದರೆ ಇದನ್ನು ನೀವು ರುಬ್ಬಿಟ್ಟಿತ್ತು ಅಂದರೆ ಉಬ್ಬು ಬಂದ್ಬಿಡುತ್ತೆ. ಹೆಸರು ಕಾಳು ಇರೋದ್ರಿಂದ ಅದು ತುಂಬ ಉಬ್ಬಿ ಬಂದ್ಬಿಡುತ್ತೆ. ಅವಾಗೇ ಹಾಕ್ಬಿಡಿ. ರುಬ್ಬಿಟ್ರೂ ಅದು ಒಂಥರ ಮೇಲೆಲ್ಲ ಉಕ್ಕಿ ಸುರಿದೋಗೋ ಥರ ಆಗುತ್ತೆ. ನಾನು ಒಂದಿನ ಹಂಗೆ ಇಟ್ಟಿದ್ದೆ, ಯಾಕೆ ಅಂದರೆ ಮಳೆ ಬಂತು ನಮ್ಮೂರಲ್ಲಿ, ಅವತ್ತು ಮಾಡಿದ ದಿನ ಕೊಡೋಕ್ಕಾಗಿರಲಿಲ್ಲ. ನಾನು ಇದನ್ನು ಇನ್ನು ಮಾರನೇ ಬೆಳಗ್ಗೆ ಕೊಡ್ತಾಯಿದ್ದೀನಿ ನಾನು. ನೀವು ಹಂಗೇನೆ ಬೇಕಾದ್ರೆ ರುಬ್ಬಿ ಇಟ್ಬಿಟ್ಟು ಫ್ರಿಜ್ಜಲ್ಲೂ ಸಹ ಇಡ್ಬೋದು. ಇಟ್ಬಿಟ್ಟು ನೀವು ಇನ್ನು ಮಾರನೇ ಬೆಳಗ್ಗೆಗೆ ಕೊಡ್ಬೋದು. ಹಂಗೇನೆ ಫ್ರಿಜ್ಜಲ್ಲಿ ಇಡ್ದೇ ಹಂಗೆ ಹೊರಗಡೆ ಇಡ್ತು ಅಂದರೆ ಅದು ಉಕ್ಕೋಗ್ಬಿಡುತ್ತೆ ಎಲ್ಲ. ಈ ನಮಗೆ ದೋಸೆ ಹಿಟ್ಟೆಲ್ಲ ಉಕ್ಕು ಬಂದ್ಬಿಡುತ್ತೆ ನೋಡಿ, ಆ ಥರ ಉಕ್ಕು ಬಂದ್ಬಿಡುತ್ತೆ. ಹಂಗಾಗಿ ನೀವು ಅವತ್ತೇ ಕೊಟ್ಬಿಡಿ, ಇಡೋಕ್ಕೆಲ್ಲ ಹೋಗಬೇಡಿ. ನೀವೇನಾನ ಒಂದು ವೇಳೆ ಇಡಬೇಕು ಅಂತಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನೋಡಿ, ಇದನ್ನು ನೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲನೂ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅದು ತಳದಲ್ಲಿ ಏನಾದರೂ ಕೂತಿದ್ರೆ ಎಲ್ಲ ಈ ಥರ ನಾವು ಮಿಕ್ಸ್ ಮಾಡೋದ್ರಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನು ಇನ್ನೂ ಒಂದು ಚಿಕ್ಕ ಬಕೆಟಿಗೆ ಹಾಕೋತಾ ಇದ್ದೀನಿ, ಯಾಕೆಂದರೆ ಅಷ್ಟು ದೊಡ್ಡ ಬಕೆಟು ನನಗೆ ಹಿಡ್ಕೊಂಡು ಹೋಗೋಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ಚಿಕ್ಕ ಬಕೆಟಿಗೆಲ್ಲ ಹಾಕ್ಕೊಂಡು ನೋಡಿ ಇವಾಗ ನಾನು ಮಲ್ಲಿಗೆ ಗಿಡಗಳಿಗೆ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಈ ಥರ ಒಂದು ಲಿಕ್ವಿಡ್ನ ಕೊಡೋದ್ರಿಂದ. ಅದರಲ್ಲೂ ಹೆಸ್ರು ಕಾಳು, ಬಾಳೆಹಣ್ಣು, ಈ ಬೆಲ್ಲ ಎಲ್ಲ ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೀವೇ ನೋಡ್ತಾ ಇರ್ಬೋದು ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಮೊಗ್ಗೆಲ್ಲ ಬಿಟ್ಟಿದೆ, ಹೂವು ಸಹ ಆಗಿದೆ. ನೋಡಿ, ಅಲ್ಲಿ ಚಿಗುರು ಸಹ ಅಷ್ಟೇ ಎಷ್ಟು ಚೆನ್ನಾಗಿ ಚಿಗುರಿದೆ. ಇದು ಸೂಜಿ ಮಲ್ಲಿಗೆ ಗಿಡ. ಇದು ಒಂದು ಟ್ರಿಪ್ಪು ಹೂವು ಬಿಟ್ಟು ಮುಗೀತು, ಮತ್ತೆ ಇವಾಗ ಚಿಗುರ್ತಾ ಇದೆ. ನೋಡಿ, ಇದು ಆ ಮಲ್ಲಿಗೆ ಗಿಡದಲ್ಲಿ ನಾನು ಕನಕಾಂಬ್ರದ್ದು ಬೀಜ ಎಲ್ಲ ಹಾಕಿದ್ದೆ, ಅದೂ ಸಹ ಎಷ್ಟೊಂದು ಚೆನ್ನಾಗಿ ಸಸಿಗಳೆಲ್ಲ ಬಂದಿದೆ. ಪಾಟ್ ತರಬೇಕು, ಪಾಟ್ ಇಲ್ಲ, ಖಾಲಿಯಾಗಿದೆ. ಅದು ತಂದ್ಬಿಟ್ಟು ಆಮೇಲೆ ಆ ಸಸಿಗಳೆಲ್ಲ ಹಾಕೋಬೇಕು. ನೋಡಿ, ನಾನು ಎಲ್ಲ ಮಲ್ಲಿಗೆ ಗಿಡಕ್ಕೂ ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅದರಲ್ಲೂ ಎಲೆಗಳೇ ಇಲ್ಲ, ಬರೀ ಹೂವೇ ತುಂಬಿಕೊಂಡಿದೆ, ಮೊಗ್ಗುನೂ ಸಹ ತುಂಬಿಕೊಂಡಿದೆ. ಯಾಕೆಂದರೆ ನಾವು ಈ ಥರ ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ನೋಡಿ, ಈ ಗಿಡ ನೋಡ್ತಾ ಇರ್ಬೋದು ನೀವು, ಎಲೆ ಒಂದು ಇಲ್ಲ, ಮೊಗ್ಗು ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಬಿಟ್ಟಿದೆ. ಯಾವುದೇ ಗಿಡಗಳಾದ್ರೂ ಅಷ್ಟೇ, ನಾವು ಶಕ್ತಿ ಇರೋಂತಹ ಲಿಕ್ವಿಡು ಗೊಬ್ಬರ ಕೊಡ್ತು ಅಂದರೆ ತಾನೇ ಅವಕ್ಕೂ ಶಕ್ತಿ ಬಂದು ಹೂವು ಬಿಡೋದಕ್ಕೆ ಎಲ್ಲ ಹೆಚ್ಚಾಗಿ ಅನುಕೂಲ ಆಗೋದು. ಈಗ ನಮಗೆ ಶಕ್ತಿ ಬರಬೇಕು ಅಂತ ನಾವು ಏನೇನೆಲ್ಲ ತಿಂತೀವಿ ನೋಡಿ, ಅದೇ ಥರನೇ ಗಿಡಗಳಿಗೂ ಶಕ್ತಿಯಾಗಿರೋ ಅಂಥದ್ದನ್ನೇ ಕೊಟ್ಟರೆ ಅವು ಹೆಚ್ಚಾಗಿ ಹೂವು ಕಾಯಿ ಹೆಚ್ಚಾಗಿ ಬಿಡುತ್ತೆ. ಈ ಹೆಸರು ಕಾಳನ್ನ ಬಳಸಿರೋದ್ರಿಂದ ನೈಟ್ರೋಜನ್, ಫಾಸ್ಫರಸ್, ಮೆಗ್ನೀಷಿಯಮ್ ಇದೆಲ್ಲ ತುಂಬ ಹೆಚ್ಚಾಗಿರುತ್ತೆ. ಇದರಲ್ಲಿ ನಾವು ಬೆಲ್ಲನೂ ಬಳಸಿರೋದ್ರಿಂದ ಇದಕ್ಕೆ ಕಬ್ಬಿಣಾಂಶನೂ ಸಹ ಸಿಕ್ದಂಗಾಗುತ್ತೆ. ಹಂಗಾಗಿ ಗಿಡಗಳು ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೂ ಬಿಡೋದಕ್ಕೂ ಹೆಚ್ಚು ಸಹ ಅನುಕೂಲ ಆಗುತ್ತೆ. ನೀವು ಈ ಥರ ಲಿಕ್ವಿಡ್ ಎಲ್ಲ ಕೊಡಬೇಕಾದ್ರೆ ಸಂಜೆ ಟೈಮೇ ಕೊಡಿ, ಬೆಳಗ್ಗೆ ಮಧ್ಯಾಹ್ನ ಟೈಮೆಲ್ಲ ಕೊಡೋಕೆ ಹೋಗಬೇಡಿ. ನೋಡಿ, ನಾನು ಇವಾಗ ಸಂಜೆ ಟೈಮೇ ಕೊಡ್ತಾ ಇರೋದು. ಸಂಜೆ ಟೈಮ್ ಕೊಟ್ಟು ಇವಾಗ ಲಾಸ್ಟಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಸಿಕ್ತು. ನೋಡಿ, ಇಷ್ಟು ತರಕಾರಿ ಹಾರ್ವೆಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.